ಬಿಡು ಬಿಡು, ನಾನು ಮಾಡ್ತೀನಿ.
ನೀನ್ ಆತರ ಮಾತಾಡೋದಾ?
ಓ ನೋಡ್ಬೋದು ಅಣ್ಣ, ಓರಿ ಹೆಸ್ರಣ್ಣ?
Five not five.
Five not five. ಸ್ವಲ್ಪ ರಿಸ್ಕಲ್ಲೇ ಮಾಡ್ತಾ ಇರೋದು ಈ ವಿಡಿಯೋ, ಹೇಳೋದಲ್ಲ ನಾನು. ಗಾಬರಿ ನೀವೆಲ್ಲ ಮಕ್ಳಿಗೆ.
ಆಂಧ್ರನಿಂದ ಬಂದಿದ್ದೀವಿ ಅಣ್ಣ.
ಎಲ್ರಿಗೂ ನಮಸ್ಕಾರ, ನಾನು ಜೇಮ್ಸ್, welcome back ನನ್ನ ಬ್ಲಾಗ್. ಇವತ್ತು ನಿಮ್ಮನ್ನ ಕರ್ಕೊಂಡ್ ಬಂದಿರೋದು ಮಾ ರಾಮಗೊಂಡನಹಳ್ಳಿ ಅಂತ. ನಿಮ್ಗೆ ಅನೌನ್ಸ್ ಮಾಡಿದ್ನಲ್ಲ, ನೂರ ಒಂದು ಓರಿಗಳ ಮೆರವಣಿಗೆ, ಅದು ಬಿತ್ತನೆ ಓರಿಗಳ ಮೆರವಣಿಗೆ ಇರುತ್ತೆ ಅಂತ. ಅದು ಬ್ಲಾಗ್ ಕಂಟಿನ್ಯೂ ಮಾಡೋಣ, ಯಾವ್ಯಾವ ಓರಿ ಬರುತ್ತೆ ಎಲ್ಲ ತೋರಿಸ್ತೀನಿ, ಬನ್ನಿ ಹಂಗೆ ಕಂಟಿನ್ಯೂ ಮಾಡೋಣ ವಿಡಿಯೋ. ನೋಡ್ಬೋದು ನಮ್ಮ ಸೋಮಣ್ಣ ಹೋಗ್ತಾ ಇದ್ದಾರೆ, ಯಾವ್ಯಾವ ಓರಿ ಬಂದೈತೆ. ಸೋಮಣ್ಣ ಯಾವ್ಯಾವ ಬಂದೈತೆ ಅಣ್ಣ ನಮ್ದು ರಾಮನಗರದಿಂದ?
ರಾಮನಗರದಿಂದ ಗಜ ಬಂದಿದೆ, ದುರ್ಯೋಧನ ಬಂದಿದೆ, ಏಕಲವ್ಯನ ಎರಡನೇ ಮಗ Hallikar rock star
ಅದು ಅಣ್ಣ Hallikar rock star normal Duryodhana ಅಣ್ಣ, ಅದು ಗಜ ಅಣ್ಣ ಎಲ್ಲೈತಣ್ಣ?
ದುರ್ಯೋಧನ. ಗಜ ಮುಂದೆ ಇದೆ, ಹೋಗೋಣ
ಆಯ್ತಣ್ಣ, ಹಾ ಬನ್ನಿ ಅಣ್ಣ, ಹಂಗೆ ಹೋಗೋಣ. ನೋಡ್ಬೋದು ನೋಡ್ಬೋದು ಇದು ಗಜ. ಲಾಸ್ಟ್ ವಿಡಿಯೋ ತೋರಿಸಿದ್ರು, ಇವತ್ತೇ ಬೇರೆ ತರ ಕಾಣಿಸ್ತೈತಾನೆ. ಅದ್ ಕಳ್ಸ ಎಲ್ಲ ಬಿಟ್ರೆ ನೋಡ್ಬೋದು. ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ಅರ್ಚಕರಳ್ಳಿ ಗಜ. ನಮ್ ರಾಮನಗರ ತಳಿನೇ ತಳಿ, ಏನೇ ಹೇಳಿದ್ರು ರಾಮನಗರ ತಳಿ ಅಂದ್ರೆ ಏನ್ ತಮಾಷೆನೇ ಅಲ್ಲ. ನೋಡ್ಬೋದು ಯುವ ರೈತರೆಲ್ಲ ಎಷ್ಟು ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅಂತ. ಇದೊಂಥರ ಪ್ರೋತ್ಸಾಹ ಮಾಡ್ದಂಗೆ ರೈತರಿಗೆ. ನೋಡ್ಬೋದು ಎಷ್ಟು ಸ್ಟೇಜ್ ಎಲ್ಲ ಮಾಡಿದ್ದಾರೆ. ನಮ್ಮ ರಾಕ್ ಸ್ಟಾರ್ ನೋಡ್ಬೋದು ಹೆಂಗ್ ನಿಂತಿದೆ ಅಂತ, ರಾಕ್ ಆಗಿ ನಿಂತಿದೆ. ಹಸಿರು ತಕ್ಕನಾಗೆ ಕಲರ್ ಆಗೈತೆ. ಅಣ್ಣ ಇದು ಯಾವ ಊರ್ದಣ್ಣ ಅವ್ರಿ ಅಣ್ಣ?
ಬರುವಂಗುಡಿ ರಾಮನಗರ
ರಾಮನಗರ ಅಣ್ಣ. ಹೆಸರು ಏನಕ್ಕಿದ್ರಣ್ಣ?
ದುರ್ಯೋಧನ.
ದುರ್ಯೋಧನ. ಆ ಕಡೆ ಬನ್ನಿ ಸರ್. ಇದೇ
ಮತ್ತೆ
ನೋಡ್ಬೋದು. ಸಾಕಣ ಪಲಾವು ತಿಂದ್ಬಿಟ್ಟು ಟೇಸ್ಟ್ ಹೇಳ್ತೀನಿ. ಅಲ್ಲ ಪಲಾವ್ ಗಿಲಾವೆಲ್ಲ ಅನ್ಲಿಮಿಟೆಡ್ ಆಗಿ ಕೊಡ್ತಾವ್ರೆ. ಚೆನ್ನಾಗಿದೆ ಪಲಾವ್, ಬಿಸಿ ಬಿಸಿ ಇದೆ. ಇನ್ನು ಆಲೆ ಟೈಮ್ ಆಯ್ತಾ ಬತ್ತು ಹನ್ನೆರಡು ಗಂಟೆ, ಆದ್ರೂ ಬಿಸಿ ಇದೆ. ಟೇಸ್ಟಾಗಿ ಮಾಡಿದ್ದಾರೆ ಪಲಾವು, ತುಂಬ ಚೆನ್ನಾಗಿದೆ. ನೋಡ್ಬೋದು ಎಲ್ಲ ಬಂದವ್ರಿಗೆಲ್ಲ ಫುಲ್ಲು ಊಟ ಕೊಡ್ತಾ ಇದ್ದಾರೆ. ಅದು ಒಂಥರ ಪರವಾಗಿಲ್ಲ ಬಿಸಿಲಲ್ಲಿ ಅನ್ನ ಸಿಗ್ದಿರೋ ಕಾಲದಲ್ಲಿ. ಹ್ಮ್ ನಾವು ಊಟ ಮಾಡೋದು ಇಂಪಾರ್ಟೆಂಟು. ಪಲಾವ್ ತೋರಿಸ್ಬರ್ಬ ನೋಡ್ಬೋದು ಪಲಾವು. ಹ್ಮ್ ತುಂಬ ಚೆನ್ನಾಗಿದೆ ಪಲಾವು. ಪಲಾವ್ ತಿಂದ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಹಂಗೆ ನೋಡ್ತಾ ಇರಿ.
ವರ್ತೂರ್ ಒಡೆಯ.
ನೋಡ್ಬೋದು ಎಷ್ಟುದ್ದ ಪಿ ಪಿ ಕಟ್ಟಿದ್ದಾರೆ.
ಇದೇ ವರ್ತೂರ್ ಒಡೆಯ.
ಇದು ಸಂತೋಷ್ ಅಣ್ಣವ್ರ ಮನೆ ವಿಡಿಯೋ, ವರ್ತೂರೊಡೆಯ. ಆ್ಯಕ್ಚುಲಿ ಎಲ್ಲ ಫೋಟೋ ತೆಗಿಸ್ಕೊಳ್ಳೋಕ್ಕೆ ಮುಗಿ ಬೀಳ್ತಾರೆ, ಕ್ರೇಜ್ ಹಂಗೈತೆ. ಇಲ್ವ ಯಾಕೆ ಇಲ್ಕೊಂಡ್ಬಿಟ್ಟಿದೆ ಅಳ್ಗೆ? ಯಾಕೆ ಬುಸ್ತದೆ?
ಯಾವ ಊರ್ದು ಇದು?
ಯಾಕೆ ಏನಾಗೈತೆ?
ಚಿಲ್ಕಾಣಿ ಚಿಲ್ ಓರಿ ರೇಷ್ ಹಾಕ್ಬಿಟ್ಟು ಚಿಲ್ಕಾಣಿ ಕಿದಾಕಬಿಟ್ಟೈತೆ.
ಟೈಟ್ ಮಾಡ್ಕೊಂಡು ಹೋಗು, ಅದನ್ನ ಟೈಟ್ ಮಾಡ್ಕೊ ಹೋಗು.
ಯಾವ ಊರ್ದಂತೆ?
ಚನ್ನಪಣ್ಣ
ಚಿಲ್ಕರ್ಣಿ ಕಟ್ಟಾಕ್ಬಿಡ.
ಗೊತ್ತಾಯ್ತು ಗೊತ್ತಾಯ್ತು ಬಾಣ ಓಲಿ ಏನೋ ಮಾಡಕ್ಕಾಗಲ್ಲ ಮಾಮೂಲಿ.
ಏ, ಈ ಕಡೆಗೆ ಹಾಕ್ಬೇಕಾಗಿತ್ತು. ಓ ಮಗ, ಈ ಕಡೆ ಹಾಕೋ.
ಏಯ್ ಆಯ್ತು, ಎಲ್ಲ ಸಮಾಧಾನ.
ಈ ಕಡೆ ಬಂದ್ ಹಾಕು. ಆ ಕಡೆಗೆ
ನಾನು ಗಾಬರಿ ಕೊಳ್ಳುವ ಮನುಷ್ಯ, ನನಗೆ ಭಯ. ಮತ್ತೆ
ಹಾಕೋಗ್ರು ಅಲ್ಲಿ.
ಯಜಮಾನ್ ಯಾಕೆ ಗಾಬರಿ ಆಗ್ಬಿಟ್ಟೈತಾ?
ಹೇಳು ಅಕ್ಕನ. ಹಾ, ಬಿಡು. ಇವಾಗ ಆ ಬಿಚ್ಚಾಕ ಅದನ್ನ, ಹಾಕ ಬಿಚ್ಚಾಕ ಅದನ್ನ. ತಲಕಣಿ ಬಿಚ್ಚಾಕ, ತಲಕಣಿ ಹಾಕನ.
ಹೇಮಂತ್ ಅದಕ್ಕೆ ಏನಂತಾರೆ? ಹಾ, ಅದು ಬಿಚ್ಚೋಗೈತಲ್ಲ, ಚಿಲ್ಕಾಣಿ ಅಂತಾರೆ.
ಚಿಲ್ಕಾಣಿ ಚಿಲ್ಕಾಣಿ ಅಂತ
ಅದು ಬಿಚ್ಚೋಗಿದೆ ಆಕ್ಚುಲಿ, ಅದಕ್ಕೆ ಅದನ್ನ ಹಿಡ್ದು ಕೊಡ್ತಾವ್ರೆ. ಏ ನಿಜ ನನಗೆ ಗೊತ್ತಿಲ್ಲ ಅಪ್ಪ, ತಿಳ್ಕೊತಾ ಇದ್ದೀನಿ ನಾನು.
ಏನು ಈಗ ಯಾವನೇನಂದ?
ಇಲ್ಲ, ಅದು ಗೊತ್ತಾಗಬೇಕು ಈಗ ಎಲ್ಲರಿಗೂ ಗೊತ್ತಿರಲ್ಲ ನೋಡಿ, ತಿಳ್ಕೊಬೇಕು ಅವನ್ನೆಲ್ಲ.
ಅದೇ ಅದೇ ನಿಜ.
ನೋಡಿ, ಅವ್ರು ಹಿಡಿಯೋರು ಅವ್ರ ಅಭ್ಯಾಸ ಇರೋದಕ್ಕೆ ಹಿಡ್ದವ್ರೆ. ಹೊಸಬ್ರು ಯಾರನ್ನ ಹೋದ್ರೆ ಕತೆ ಮುಗೀತಷ್ಟೇ. ಮಾಮೂಲಿ ಬ್ಯಾನರ್ ಇವತ್ತು ತಮಾಷೆ ಅಲ್ಲ ಅದು. ಅದ್ರ ಹೆಸರು ಹೇಳು, ಬಿತ್ತನೆ ಹೋರಿ ಅಂತಾರೆ.
ಏನಾಯ್ತು?
ಅದು ಹಗ್ಗ ಕಿತ್ತೋಗೈತೆ. ಅದು ಇರೋ ಫ್ರಂಟ್ ಹಾಕೊಂಡು ಕ್ರೇಜ್ ಇಂದ ಬಂದು ತಿಳ್ಕೊಳಕ್ ಬಂದಿದ್ದಾನೆ. ಅದು ಅದು ಹಗ್ಗ ಬಿಚ್ಚೋಗೈತೆ ಅಪ್ಪಿ. ಅದೇ ಬಿಚ್ಚೋಯ್ತು ಅಂದ್ರೆ ಹಿಡಿಯಕ್ ಆಗಲ್ಲ ಯಾರೂನು. ಅವ್ರಿಗೆ ಅಭ್ಯಾಸ ಇರೋದ್ರಿಂದ ಅವ್ರು ಹಿಡ್ದವ್ರೆ. ನೋಡು ಅವ್ರು ಹೆಂಗ್ ಹಿಡ್ದೆ ನೋಡ್ ಕಲ್ತ್ಕೋ. ಮುಂದಕ್ಕೆ ನೀನು ಹೋರಿ ಕಟ್ಟಿವ. ಏನಾಗಿತ್ತು ಅದು? ಯಾಕೆ ಬಿಚ್ಕೊಬಿಟ್ಟಿತ್ತು ಹೇಳ್ರಿ.
ಹಾ, ಸುಮ್ಮನೆ ಅಲ್ಲಿ ನಿಂತ್ಕೊಂಡ್ ಬಿಚ್ಕೊಂಡದ ಅದಾಕಿದ್ದು.
ಹಾ, ಯಾರೋ ಹೊಸಬ್ರು ಹಿಡಿಯಕ್ ಹೋದ್ರೆ ಏನ್ ಮಾಡೋದು ಈಗ?
ಹಾ,
ಆಯ್ತದ? ಆಗಲ್ಲ. ನೀ ಯಾವಾಗಿಂದ ಹೋರಿ ಕಟ್ತಾ ಇದ್ದೀರ ಯಜಮಾನ್ರೆ?
ಹೌದು, ಸುಮಾರು ವರ್ಷ.
ಸುಮಾರು ವರ್ಷದಿಂದ ಕಟ್ತಾ ಇದ್ದೀರಾ. ನೋಡ್ಬೋದು, ಹಿರೀಕರೆಲ್ಲ ಬಂದಿದ್ದಾರೆ ಹುಮ್ಮಸ್ಸಿಂದ. ಈಗ ಯುವಕರು ಬರ್ಬೇಕು, ಹಳ್ಳಿಕರನ್ನ ಬೆಳೆಸ್ಬೇಕು, ಉಳಿಸ್ಬೇಕು.
ಅಯ್ಯ, ಎಲ್ಲ ಎಲ್ಲ ಬಂದು ಸಿಟಿಗೆ ಸೇರ್ಕೊಂಡು ಎಲ್ಲ ಸಾಯ್ತಾವೆ.
ಸೀಟ್ ಫ್ಯಾಕ್ಟ್ರಿಗೆ ಅವ್ರು ಅನ್ನ ಕೊಡ್ತಾರೆ, ಅನ್ನ ಉಣ್ಕೋತಾರ ಅಷ್ಟೇ.
ಹಾ, ಅನ್ಕೊಂತಾರೆ ನಮ್ಮಂಗೆ ದುಡ್ಡು ರಾಗಿ ಮುದ್ದೆ ತಿಂದು.
ಎ- ಎಲ್ಲಿ ಎಲ್ಲ ಆಯ್ತದ ಅವ್ರ ಕೈಲಿ?
ಆಕ್ಚುಲಿ ಹೇಮಂತ್ ವೈಬ್ಸ್ ತುಂಬಾ ಚೆನ್ನಾಗಿದೆ, ಎಂಜಾಯ್ ಮಾಡ್ತಾ ಇದೀನಿ. ಹೋರಿಗಳು ಅಲ್ಲೆಲ್ಲ ಫುಲ್ಲು ಹೋರಿ ಕಟ್ಟವ್ರೆ, ನೋಡ್ಬೋದೆಲ್ಲ ಹೇಗೆ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ವೈಬ್ಸ್ನ ಎಲ್ಲ. ಫುಲ್ಲು ಕೇಸ್ ಕೇಸ್
ನೋಡೋಣ ಇಲ್ಲಿ ಇಲ್ಲಿ ನೋಡಿ ಯೂಟ್ಯೂಬ್ ಅಲ್ಲಿ
ಫುಲ್ಲು ಕೇಸರಿ ಬಾತು ಪಲಾವು.
ಚೆನ್ನಾಗಿದೆ ಅಣ್ಣ, ಸೂಪರ್ ಆಗಿದೆ ಅಣ್ಣ,
ಅಣ್ಣ ತಿಂದ್ರ ಅಣ್ಣ ನೀವು? ಅಣ್ಣ ಚೆನ್ನಾಗಿತ್ತಣ್ಣ? ಎಂಜಾಯ್ ಮಾಡ್ತಾ ಇದೀರಣ್ಣ? ಹೆಂಗೈತೆ Hallikar ತಳಿ ಹೆಂಗೆ ಅನ್ಸ್ತಾ ಇದೆ ಅಣ್ಣ?
ಫುಲ್ ಎಂಜಾಯ್ ಚೆನ್ನಾಗಿದೆ ಅಣ್ಣ.
ಚೆನ್ನಾಗಿದೆ ಅಣ್ಣ?
ಸಂತೋಷ ಬಂದ್ರೆ ನೋಡಿದ್ರೆ ಇನ್ನೂ ಚೆನ್ನಾಗಿದೆ.
ಚೆನ್ನಾಗಿದೆ. ಅದಕ್ಕೋಸ್ಕರ ಬಂದಿ, ಅವ್ರು ನೋಡೋಕ್ಕೋಸ್ಕರ ಬಂದಿದ್ದೀರಾ? ಓಕೆ ಅಣ್ಣ, thank you. ನೋಡ್ಕೊಂಡು ಹೋಗಿರ, ನಾವು ವ್ಲಾಗ್ ಮಾಡಿ ಎಂಜಾಯ್ ಮಾಡೋಣ ಅಂತ ಬಂದಿದ್ವಿ.
ಯೂಟ್ಯೂಬ್ ಚಾನಲ್ ಹೆಸರು
ಇನ್ಸ್ಟಾದಲ್ಲಿ ಐತೆ ನೋಡ್ರಿ ಅಣ್ಣ. ಓಯ್ ನೋಡ್ಬೋದು, ಮಕ್ಳನ್ನೆಲ್ಲ ಕರ್ಕೊಂಡ್ ಬಂದವ್ರೆ.
ಯೂಟ್ಯೂಬ್ ಚಾನಲ್
ಓಯ್ ಇದಾಡಿ ಇಲ್ಲಿ
ಆ ಕ್ಯಾಮ್ರಾ ಕೇಳ್ಸು ಭೀಮಾ, ಕ್ಯಾಮ್ರಾ ಕೇಳ್ಸು ಬಿ.
ಅಣ್ಣ, ಎಲ್ಲಿ ಬಂದಿದ್ದೀರಣ್ಣ ನೀವೆಲ್ಲ?
ಆಂಧ್ರನಿಂದ ಬಂದಿದ್ದೀವಿ ಅಣ್ಣ.
ಮಕ್ಳನ್ನೆಲ್ಲ ಕರ್ಕೊಂಡ್ ಬಂದಿದ್ದೀರಾ ಅಣ್ಣ?
ಅಲ್ಲ ನೋಡೋಣ, ಸೊ ಒತ್ತೋರ್ ಸಂತೋಷ ನೋಡ್ಬೇಕು ಅಂತ ಆಸೆ.
ಆಂಧ್ರದಿಂದ ಬಂದಿದ್ದೀರಾ ಅಣ್ಣ? ತುಂಬಾ ಖುಷಿ ಆಗ್ತಾ ಇದೆ ಅಣ್ಣ ನೀವು ಆಂಧ್ರದಿಂದ ಬಂದಿರೋದು ನಮ್ಗೆ.
ಹೌದಣ್ಣ,
ನಮ್ಮ Hallikar ತಳಿ ನೋಡಿ ಅಣ್ಣ, ಜಾತ್ರೆ ಎಲ್ಲ ಎಂಜಾಯ್ ಮಾಡ್ಕೊಂಡು ಹೋಗಿ ಅಣ್ಣ. Thank you.
ಸರಿ ಅಣ್ಣ, thank you.
ಮಕ್ಳು ಹುಷಾರ್. ನೋಡ್ಬೋದು, ಇವರೆಲ್ಲ ಆಂಧ್ರದಿಂದ ಫ್ಯಾಮಿಲಿ ಫುಲ್ಲು ಬಂದಿದ್ದಾರೆ ನಮ್ಮ Hallikar ತಳಿ ನೋಡಕ್ಕೆ, ವರ್ತೂರ್ ಸಂತೋಷ್ ಅವ್ರನ್ನ ನೋಡಕ್ಕೆ ಅಂತ ಬಂದಿದ್ದಾರೆ. ತುಂಬಾ ಖುಷಿ ಆಗುತ್ತೆ ಈ ತರ ಎಲ್ಲ ನೋಡಿದ್ರೆ ನಮ್ಗೆ. ಯಾಕ ಎಲ್ಲ ಅದಕ್ಕೆ ಟ್ಯಾಲೆಂಟ್ ತೋರಿಸ್ಬೇಡ್ರಿ, ಕೊಡ್ರಿ ಕೊಡ್ರಿ, ಏನಾಗಲ್ಲ ಕೊಡ್ರಿ, ಕೊಡಮ್ಮ ಸಾಕು ಸಾಕು.
ಏನ್ ಚೇಂಜ್ ಮಾಡಿದ್ರು?
ಏ ಅದು ಮುಂದೆ ಖುಷಿಯನ್ನ ಹೇಳ್ಬಿಟ್ರು ಅವರೆಲ್ಲ ಆಂಧ್ರ. ಅಣ್ಣ ಯಾವ ಊರಣ್ಣ?
ಬರ್ಗೂರಣ್ಣ.
ಹೊರಗೂರು ಅಣ್ಣ.
ಅಲ್ಲಿ ತಿರ್ಗ ಏನ್ ತರೋರಿ?
ಅಣ್ಣ ನಿಮ್ಮ ಹೆಸರು ಅಣ್ಣ?
ಜಗದೀಶ್ ಅಂತ ಅಣ್ಣ.
ಅಣ್ಣ ಎಲ್ಲಿಂದ ಹಾಕ ಬಂದಿದ್ದೀರಣ್ಣ?
ಬರ್ಗೂರು, ಲಕ್ಕೂರು ಹೋಬ್ಳಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ.
ಅಣ್ಣ ಊರಿಗೆ ಏನು ಜಾಸ್ತಿ ಸಿಕ್ಕಿದ್ರಣ್ಣ?
ನಾ Karnataka danger bullet one zero eight.
One zero eight. ಹಾಂ ಅಣ್ಣ, ಎಷ್ಟಣ್ಣ ಎಷ್ಟಣ್ಣ ಏಜ್ ಇದೆ ಈಗ?
ಇದ್ರದ್ದು ಗಾಡಿಗಳಣ್ಣ ಆರಲ್ಲು.
ಆರಲ್ಲ ಅಣ್ಣ.
ಹಬ್ಬದೋರಿನ ಅಣ್ಣ?
ಹಬ್ಬದಣ್ಣ ಜಲ್ಲಿಕಟ್ಟು ಕಟ್ ಸಾಕ್ತಾರೆ, ಜಲ್ಲಿಕಟ್ಟು.
ಜಲ್ಲಿಕಟ್ಟೋರಿ.
ಅಷ್ಟೇನಾ? ಓಕೆ ಅಣ್ಣ, thank you. Enjoy ಮಾಡ್ಕೊಂಡು ಹೋಗಿ ಅಣ್ಣ. Thank you. ಏಕ ಓರಿ ಕಟ್ಟಿದ್ದಾರೆ, ಬನ್ನಿ ಹಂಗೆ ಓರಿಗಳನ್ನ ತೋರಿಸ್ಕೊಂಡು ಹೋಗ್ತೀನಿ. ನೆರಳಲ್ಲಿ ಕಟ್ಟಿದ್ದಾರೆ, ಪರವಾಗಿಲ್ಲ, ಜಾಗ ಚೆನ್ನಾಗೈತೆ ಬೌಂಡ್ರಿ ಇದು. ನೋಡ್ಬೋದು ಇವ ಜಲ್ಲಿಕಟ್ಟು ಹೋರಿಗಳು ಅನ್ಸುತ್ತೆ. ಏನ್ ಮಾತಾಡ ಅಣ್ಣ? ಯಾವ ಊರಣ್ಣ ನಿಮ್ದು?
ಶನಿಗ್ರಾಯಪುರ,
ಅಣ್ಣ ಇಲ್ಲಿ ಯಾವ ಊರಣ್ಣ?
ಶನಿಗ್ರಾಯಪುರ, ಮಾಲೂರು ತಾಲೂಕು.
ಮಾಲೂರು ತಾಲೂಕು. ಎಷ್ಟಣ್ಣ ಓರಿಗೆ ಎಷ್ಟು?
ನಮ್ಮ ಊರಿಗೆ ಅರ್ಧ ವಯಸ್ಸಾಗಿದೆ.
ಅರ್ಧ ವರ್ಷ ಅಣ್ಣ. ಎಷ್ಟಲ್ಲ ಅಣ್ಣ?
ಆರಲ್ಲ ಸಲಗ.
ಅರ್ಧ ಅಣ್ಣ. ಏ ಹೆಸ್ರು ಅಣ್ಣ? ಸಲಗ. ಓಕೆ ಅಣ್ಣ, ಎಂಜಾಯ್ ಮಾಡ್ಕೊಂಡು ಹೋಗಿ ಅಣ್ಣ. ನೋಡ್ಬೋದು ಇದು ಕರೆ ಹೋರಿ ಹೆಂಗಿದೆ. ಯಜಮಾನ್ರೆ ನಿಮ್ದಾ? ಎಸ್ ನಿಮ್ಮ ಹೆಸರು ಯಜಮಾನ್ರೆ?
ಭೀಮಾ, ಜೈ ಭೀಮಾ ಅಂತ.
ದೇವಿ. ಯಾವ ಊರು ಯಜಮಾನ್ರೆ?
ನಾನು ಮಾಲೂರ್ಲ ಇದು ವರ್ತೂರ್ಲ.
ಯಾವ ಊರು?
ಉಳ್ಮಂಗಳ ಹೊಸಪೇಟೆ, ಅಲ್ಲಪುರ ಹೋಬ್ಳಿ.
ಓ ನೋಡ್ಬೋದು ಅಬ್ದೋರಿನಾ?
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಂದ್ಬಿಡು.
ಓಕೆ ಅಣ್ಣ, thank you.
ಯಾರು వచ్చిన
ಬಾ ಹಂಗೆ ಹಂಗೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ನೋಡಿ ಹೋರಿಗಳು ಏಕ ಅಲ್ಲ ಏಕ್
ಹಿಂದೆ ಕೇಳಬಾರ್ದು ನೀನು. ಆಮೇಲೆ ಇಲ್ಲಿ ಇಷ್ಟು ದೂರ ಬರೋ ಕಾರಣ ಏನು ಅಂತ ಕೇಳ್ಬೇಕು.
ಹ್ಞೂ ಅಥವಾ ಸರ್ಕಾರ ಅಂತ ನೋಡಿ ಅದು ಹೋರಿ ಕಟ್ಟೋದು ಮಾಡಿಕ್ಕಿದ್ದಾರೆ ಅಂತ ಅದೇಗೆ ನೋಡ್ಬೋದು.
ದೂರ ಹಾಕ
ಏಕ ಹೋರಿಗಳು ಕೊಟ್ಟೆ ಹಂಗೆ ತೋರಿಸ್ಕೊಂಡು ಹೋಗ್ತೀನಿ ನೋಡಿ. ಇದೇನೋ ಅದೇ ಗುಮ್ ಅಂತದೆ, ನೋಡಿದ್ರೇನೆ ಭಯ ಆಗುತ್ತೆ ಒಂದೆಲ್ಲ. ಆ ಟೂಬ್ ಹೆಂಗಣ ಹಾಕಿರೋದು? ಟೂಬು ಟೂಬು
ತೂಬಾ ಅದು ಕೊಯ್ಕೊಂಡು ಹೋಗುತ್ತಲ್ಲ, ಹಾಕ್ ಕೊಯ್ತದೆ.
ಕತ್ಕುಯ್ಕತ್ತದ. ನಿಮ್ದು ಯಾವ ಊರಣ್ಣ?
ಇಟ್ಟಂಗವರು
ಟಂಗೂರು. ಯಾವ ತಾಲೂಕು ಬರ್ತದಣ್ಣ? ಆನೇಕಲ್ಲು ಅಣ್ಣ. ಅಣ್ಣ ಇಷ್ಟು ದೂರ ಬಂದಿರೋದು ಅಣ್ಣ?
ವರ್ತೂರ್ ಸಂತೋಷದಿಂದ ಬಂದಿರೋದು.
ಅಣ್ಣ ಹಳ್ಳಿಕಾರಿಗೋಸ್ಕರ. ಎಷ್ಟಣ್ಣ ಏಜ್ ಅದಕ್ಕೆ ಅಣ್ಣ?
ಎಷ್ಟು
ಕಡೆ ಅಲ್ಲ, ಮೂರು ವರ್ಷ. ಓಕೆ ಅಣ್ಣ.
ಹೆಸರೇನಣ್ಣ? ಜಂಗಲ್ ಜಕ್ಕಿ.
ಜಂಗಲ್ ಜಾಕಿ
ಕಟ್ನ ಹಾಕಿದೀರಾ?
ಹಂಗೆ ಐತೆ ಅಣ್ಣ. ಏನ್ ಗುರಾಯಿಸ್ತದೆ ಅಣ್ಣ?
ಜಲ್ಲಿಕಟ್ಟ ಇವೆಲ್ಲ ಜಲ್ಲಿಕಟ್ಟು ಇಲ್ಲ ಹಬ್ಬದವ್ರಿ ಜಲ್ಲಿಕಟ್ಟು ಹಂಗೆ ಬರ ಪೇಟ ಬರಲ್ಲ ಜಲ್ಲಿಕಟ್ಟಲ್ಲ ಹಬ್ಬದವ್ರಿ ಬರೋ.
ಜಲ್ದಿ ಕಟ್ಟವಣ. ಇನ್ನು ಹಿಂಗೆ ತೋರಿಸ್ಕೊಂಡು ಹೋಗ್ತೀನಿ ಹೋರಿಗಳು. ಯಾಕ ಎಲ್ಲರಿಗೂ ಮಾಡಕ ಮಾತಾಡ್ಸೋಕ್ಕಾಗಲ್ಲ. ನೋಡ್ಬೋದು ಇದು ಹಬ್ಬದ ಹೋರಿ ಹೇಗಿದೆ ಅಂತ ನೋಡಿದ್ರೇನೆ ಭಯ ಆಯ್ತದ ನನಗೆ. ಬಗ್ಗೆ ಅವ್ರ ಹತ್ರ ಮಾತಾಡಿ ಕೇಳಿ ತಿಳ್ಕೊಳ್ಳೋಣ ಇದ್ರ ಬಗ್ಗೆ. ತುಂಬಾ ಫೇಮಸ್ ಇದು
ಬೇಬಾರ್ದು ನಚ್ಗೆಸ್ತವ್ರ ಅದು.
ಅಣ್ಣ.
ಹೊಸೂರು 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 ಹೊರಾರು ಬರ್ತಾರೆ
ಹಾಂ ಸರ್ ಅಣ್ಣ, ಮೈ ಅದು ಕೊಟ್ಟಿರಿ ಅಣ್ಣ, ಬರ್ತೀನಿ.
ಓನರ್ ಬರ್ತಾರೆ.
ಹಾಂ ಟಾಪ್ ವ್ಯೂ
This is angle.
Voice ಆಯ್ತಾ ಇಲ್ಲ? ವಾಯ್ಸ್ ಇದ್ರಲ್ಲಿ ಆಯ್ತದೆ. ವಾಯ್ಸ್ ತೆಗೋ, ವಾಯ್ಸ್ ಅವ್ರು ಕೊಡ್ತೀನಿ.
ಆಮೇಲಿಂದ ವಾಯ್ಸ್ ಕೊಡೋದು.
ಏ ಆರ್ ಗೀರ್ಬಿಟ್ಟೈತಪ್ಪ ಇದು.
ಚಾನೆಲ್ ಹೆಸರೇನು
Bro mister James Kannada vlogs ಅಂತ ವ್ಲಾಗ್ಸ್ ನಮ್ಮದು ಇದು ವಿಡಿಯೋ ಅಲ್ಲ
ಮಿಸ್ಟರ್ ವ್ಲಾಗ್ಸಾ?
ನಂದು. ಮೋಟೋ ಬ್ಲಾಗ್ ಎಲ್ಲ ಮಾಡ್ತೀನಿ, ಫುಡ್ ಬ್ಲಾಗು
ಏನು ಮೋಟೋ ವ್ಲಾಗ್ ಬಗ್ಗೆನಾ ಅಥವಾ ಏನು ಎಲ್ಲ ಮಾಡ್ತೀರಾ? ಮಿಕ್ಸಾ ಫುಡ್ ಬ್ಲಾಗು ಎಲ್ಲ. ಯಾವ ಊರು?
ಬಿಡ್ದಿ ಒಂಟಲ್ಲ ಮಾಮ್ ಸಾಕು ಹೋಗ ನಡಿ, ಅದು ಎದ್ಗಿದ್ಬಿಟ್ಟತ್ತು.
ಒಂದಲ್ಲ.
ಬನ್ನಿ ಅಣ್ಣ. ಯಾವ ಊರಣ್ಣ ನಿಮ್ದೆಲ್ಲ? ಹೊಸೂರು ಫೇಮಸ್ ಕೋಬ್ರಾ ಇದೆ, ಬನ್ನಿ ಅದ್ರ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ. ಓನರ್ ಏನು ಹೇಳ್ತಾರೆ ಮಾತಾಡೋಣ, ಹಂಗೆ ಕಂಟಿನ್ಯೂ ಮಾಡ್ತೀವಿ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ನೀವೆಲ್ಲ ಎಲ್ಲಿಂದ ಬಂದಿರೋದಣ್ಣ?
ನಾವು ಹೊಸೂರಿಂದ B N black cobra five nought five.
ಅಣ್ಣ ಓರಿ ಹೆಸ್ರಣ್ಣ? Five not five. ಅಣ್ಣ ಓರಿ ಏನು ಕಣ ಫೇಮಸ್ ನಿಮ್ಮ ಸೈಡು?
ಅಣ್ಣ ನಮ್ಮ ಕಡೆ ಬಂದ್ಬಿಟ್ಟು ಜಲ್ಲಿಕಟ್ಟು ಫೇಮಸ್. ನಾ ನಮ್ಮ ಕಡೆ ಬಂದ್ಬಿಟ್ಟು ಈಗ ತಲೆ ಮ್ಯಾಗ ಬಂದ್ಬಿಟ್ಟು ಈ ತರ ಬಂದು ಚಟ್ಟ ಕಟ್ಟಿ ಐದು ರೌಂಡು ಆರು ರೌಂಡ್ ಬಂದು ಬಿಡ್ತೀರಿ ನಾವು ನಮ್ಮ ಊರಿಗೆ.
ಸರಿ ಅಣ್ಣ. ಎಷ್ಟಣ್ಣ ಇದಕ್ಕೆ ವಯಸ್ಸು?
ಅಣ್ಣ ಇದಕ್ಕೆ ಬಂದ್ಬಿಟ್ಟು ನಾಲ್ಕಲ್ಲಾಗೈತೆ
ನಾಲ್ಕಲ್ಲು ಅಣ್ಣ. ಅಣ್ಣ ನೀವು ಅಲ್ಲಿಂದ ಇಲ್ಲಿಗೆ ಬಂದಿರೋದು ಅಣ್ಣ ಉದ್ದೇಶ ಅಣ್ಣ?
ಅಣ್ಣ. ನಮ್ಮ ಇದು ಬಂದ್ಬಿಟ್ಟು ಈ ತರ ಬಂದು ವಿಡಿಯೋ ನೋಡಿದ್ರಿ, ಈ ತರ ಬಂದ್ಬಿಟ್ಟು ಬೀಜದವ್ರಿಗೆ ಬಂದ್ಬಿಟ್ಟು ವೀಡಿಯೋ ಅಂದ್ಬಿಟ್ಟು ಅಣ್ಣ ಅಂತ ಕೇಳಿದ್ರು. ಅದನ್ನ ಹಿಂಗ್ ಬಂದು ನಾವು ಊರಿಗೆ ಬಂದು ಅಲ್ಲಿ ಹೊಸೂರ್ನಿಗೆ ಬಂದು ಹಾಕಿ ಬಂದಿದ್ದಾರೆ.
ಹಾಂ ಅಣ್ಣ, ಹಳ್ಳಿಕಾರ್ ಬಗ್ಗೆ ನೀವೇನು ಹೇಳಕ್ ಇಷ್ಟಪಡ್ತೀರಾ? ಹಳ್ಳಿಕಾರ್ ತಳಿ ಬಗ್ಗೆ?
ಅಲ್ಲಿ ಇವಾಗ ನಾವು
ಹಳ್ಳಿಕಾಲ್ ಬೆರಿಬೇಕನ್ನೇ ಎಲ್ಲಾರ್ಗೂ ಆಸೆನಾ, ಬೆಳಿಬೇಕು.
ಅಣ್ಣ
ಅದರಿಂದ ನಾವು ನಮ್ ನಮ್ಮಂತ ಬೀಜದೋರಿನೂ ಹಳ್ಳಿಕಾರಾಗ ಎತ್ಕೊಂಡ್ ಬಂದು ಸೇರ್ಸ್ಬೇಕಂದೇ ನಾವು ಎತ್ಕೊಂಡ್ ಬಂದಿರೋದು.
ನೀವೆಲ್ಲ ಯೂತ್ಸ್ ಆಗಿ ಅಣ್ಣ ಬೇರೆ ಕೆಲಸ ಮಾಡೋದು ಏನ್ ಹಳ್ಳಿಕಾರನೇ ಬೆಳೆಸ್ತಾ ಇದ್ದೀರಾ? ಬೇರೆ ಪ್ರೊಫೆಷನ್ಗೆ ಹೋಗ್ಬೋದಲ್ಲ, ರೈತರಾಗಿ ಏನಕ್ಕೆ
ಹೋಗ್ಬೋದಣ್ಣ, ಆಸೆಯಿಂದ ಒಂದೇ ಇರೋದು. ನಮ್ಕ ಏನಾರನು ನಮ್ಗೆ ಇದಾಗ ಇಲ್ಲ ಇರಲ್ಲ. ಇದ್ರ ಮೇಲೆ ಮಾತ್ರ ನಮ್ಗೆ ಪ್ರೀತಿ ಅಂದ್ರೆ ನಾವು ತಿಂತಿರೋ ಇಲ್ಲ ಒಂದ್ ಒಂದ್ ಟೈಮು ಇವ್ಕೆ ಯಾವಾಗೂ ತಿನ್ ತಿನ್ಸ್ತೀರಿ ನಾವು.
ನಾ ಮಗನ್ ತರ ನೋಡ್ಕೊಂತೀರಣ್ಣ ಅಷ್ಟೇ. ನಾ
ನಾವ್ ಹೆಂಗ್ ಕೈಯಾಗ ತಿಂತೀರೋ ಇವ್ನ್ಕ ಹಂಗೆ ಅವ್ನ್ ಕಾಕ್ ತಿನ್ಸಲ್ಲ ನಾನು, ನನ್ ಕೈಯಾಗೆ ತಿನ್ಸ್ತೀನಿ ಅವನ್ಕ.
ಮಗು ತರ ನೋಡ್ಕೊತಾ ಇದ್ದೀರಾ,
ನನ್
ನಾ ಮಗು ತರ ನೋಡಿ.
ಮಕ್ಳಿದ್ದಂಗೆ.
ಮಗು ನನ್ ಮಗುಕಿನ್ನ ಹೆಚ್ಚಾಗಿ ಹೆಚ್ಚಾಗಿ ನೋಡ್ಕೊಂತೀನಿ ನಾನು.
ಹಾ,
ಓಕೆ ಅಣ್ಣ, ಇದೆಲ್ಲ ಎಂಜಾಯ್ ಮಾಡ್ಕೊಂಡು ಹೋಗಿ. ಇನ್ನೇನು ಹೇಳಕ್ ಇಷ್ಟಪಡ್ತೀರಾ ನಮ್ಮ ಯುವಕರಿಗೆ? ಏನ್ ಹೇಳ್ತೀರಾ ಇವಾಗ ಹೊಸದಾಗಿ ಹೋರಿ ಕಟ್ಟೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೊಸ್ದಾಗ ಹೋರಿ ಕಟ್ಟೋಕೆ ಒಂದೇ ಮಾತು, ಎಲ್ಲಾರು ಧೈರ್ಯವಾಗಿ ಕಟ್ರಿ, ಧೈರ್ಯವಾಗಿ ಹಬ್ಬ ಮಾಡ್ರಿ. ನಾವ್ ನಾವ್ದ ಬೆಳ್ಸ್ಬೇಕು, ಇನ್ನ ಇನ್ಯಾರು ಬೆಳ್ಸಲ್ಲ. ನಾವ್ ನಾವ್ ಹಬ್ಬ ಮಾಡ್ಬೇಕು. ಆದ್ರೆ ಇದ್ ಕಡೆನೂ ಹಬ್ಬಗಳು ದೊಡ್ಡ ಹಬ್ಬಗಳು ಮಾಡ್ಬೇಕನ್ನ ನಮ್ಗೊಂದು ಆಸೆನ ಅಷ್ಟೇ.
ಬ್ಯಾಂಗ್ಳೂರ್ ಕಡೆಲ್ಲ ಒಂದೊಂದೊಂದು ಹಬ್ಬ ಒಂದ್
ಅಲ್ಲಿಂದ ಒಂದ್
ಹಬ್ಬ
ಮಾಡ್ಬೇಕು.
ಹಬ್ಬ ಮಾಡ್ಬೇಕನ್ನೋ ಒಂದ್ ಆಸೆ.
ಮಾಡ್ಬೇಕು ಹೋರಿಗಳ್ದು.
ಪಿ ಪಿ ಹಬ್ಬಗಳು, ಚಟ್ಟ ಹಬ್ಬಗಳು ಅವೆಲ್ಲ ಮಾಡ್ಬೇಕನ್ನ ನಮ್ಗೂ ಒಂದ್ ಆಸೆ.
ಹಾ, ಈ ಕಡೆ ಬಂದು ಬಾರ್ಡರ್ ಅಲ್ಲೇ ಬಂದ್ಬಿಟ್ಟು ಮಾಡ್ಬೇಕು.
ನೋಡಿ ಅವರು ಹೊಸೂರು ಯೂತ್ಸ್ ಆಗಿ ಎಷ್ಟು ಎನ್ಕರೇಜ್ ಆಗಿ ಅಷ್ಟು ಉತ್ಸಾಹದಿಂದ ಮುಂದೆ ಬಂದಿದ್ದಾರೆ ಹಳ್ಳಿಕಾರು ಬೆಳ್ಸೋಕೆ ಉಳ್ಸೋಕ್ಕೋಸ್ಕರ.
ಹಬ್ಬ ಮಾಡಕ್.
ಇದೇ ತರ thank you ಅಣ್ಣ, thank you so much. ನೋಡ್ಬೋದು ಬೀಚ್ ದೋರಿಗಳೆಲ್ಲ ಹೆಂಗಿದೆ ಅಂತ, ಒಂದೊಂಗಿಂತ ಒಂದೊಂದು ಭಯಂಕರವಾಗಿದೆ. ನಾನಂತೂ ತುಂಬಾ ನರ್ವಸ್ ಆಗ್ತಾ ಇದೆ ನೋಡಕ್ಕೆ, ಭಯ ಆಗ್ತಾ ಇದೆ. ಅದೊಂದೇ ಒಂದು ಬೆದರಿರೋದಕ್ಕೆ ಇಡೀ ಇದೇ ಎದುರ್ತಾವ್ರೆ. ಹಾ, ಹೊಸೂರ್ದು. ಹಾಂ ma'am, mister James Kannada vlogs. ನೋಡ್ಬೋದು ಯುವ ರೈತರು ಎಷ್ಟು ಕ್ರೇಜ್ ಆಗಿ ಹಿಡ್ಕೊಂಡ್ ಬಂದಿದ್ದಾರೆ ಅಂತ ಹುಮ್ಮಸ್ಸಿಂದ. Hi bro, hi. Hi bro, hi. ಜೈ ಹಳ್ಳಿಕಾರ್. ಎಲ್ಲಿಂದ ಬಂದಿದ್ದೀರಾ ಬ್ರೋ ಎಲ್ಲ? ಓಕೆ. ಅಯ್ಯೋ ಯಾವ್ದು ಹಿಂಗೈತೆ, ಸ್ವಲ್ಪ ರಿಸ್ಕಲ್ಲೇ ಮಾಡ್ತಾ ಇರೋದು ಈ ವಿಡಿಯೋ, ಹೇಳೋದಲ್ಲ. ಹೂ ಏ ಬಿಟ್ಟಿಟ್ಬಿಟ್ಟಾರು ಮಾಮ್, ಕ್ಯಾಮ್ರಾ ಹುಷಾರಾಗಿ ಹಿಡ್ಕೊ. ಏನ್ ಇವ್ರಿಗೆಲ್ಲ ಹುಚ್ಚ ಅಂತ. ಹಾ ನೋಡ್ಬೋದು, ತುಂಬಾ ಜನ ಕ್ರೇಜ್ ಇಂದ ಬಂದಿದ್ದಾರೆ. ನಾನು ತುಂಬಾ ಎಂಜಾಯ್ ಮಾಡ್ತೀನಿ. ಸ್ವಲ್ಪ ಭಯನೂ ಆಗ್ತಾ ಇದೆ. ಇದು ಏನು ಹಳ್ಳಿಕಾರ್ ಓರಿ ಜೊತೆ ಆಟ ಆಡೋದು ತಮಾಷೆ ಅಲ್ಲ, ನಾಗರಾಜ್ ಜೊತೆ ಆಟ ಆಡ್ದಂಗೆ ಅಷ್ಟೇ. ನೋಡ್ಬೋದು ಇವರೆಲ್ಲ ಹಾಗೆ ಎಬ್ಬಿಸ್ತಾ ಇರೋದು. ಎಷ್ಟು ಮುದ್ದಾಗಿದೆ ನೋಡಿ ಓರಿ ಆದ್ರೂ ಅಲ್ಲಿ ಬಟ್ಟೆ ಹಾಕಿರೋದೇ ಒಂಥರ ಕ್ಯೂಟ್ ಆಗಿ ಕಾಣಿಸ್ತದೆ.
ಕಿಶೋರ್
ಒಳಗೆ ಹೋಗಿ ಬಾಕ್ಲಾಕೊಂಬಿಡೋಣ, ಒಳಗೆ ಓಡೋಗ್ಬಿಟ್ಟು ಮೆಟ್ಲತ್ ಬಿಡೋಣ.
ಅಷ್ಟೇ ನಾವು ಅಷ್ಟೇ ಇರೋದು.
ನೀನ್ ಆತರ ಮಾತಾಡೋದಾ?
ಅವ್ರಿಗೂ ಹೇಳ್ರಿ, ಹೇಳು, ಪರವಾಗಿಲ್ಲ ಹೇಳು.
ಮಾತಾಡೋದು ನಾಲ್ಕು ಜನ ನೀಟಾಗಿ ಮಾತಾಡಬೇಕು.
ಅಣ್ಣ ಅಣ್ಣ ಅಣ್ಣ
ಅಣ್ಣ ಅಣ್ಣ
ತಿರ್ಗಾ ಅವ್ರು ಬೈತಾರೆ, ಸೈಡ್ ಬನ್ನಿ, ಅವ್ರು ಬರಕ್ ಜಾಗ ಬೇಡವಾ?
ಸೈಡ್
ಸೈಡ್ ಬನ್ನಿ, ನಡೀರಿ.
ನೋಡ್ಬೋದು, ಆ್ಯಕ್ಚುಲಿ ನಾನು ಬಂದಾಗಿಂದ ಕೊಡ್ತಾನೆ ಅವ್ರೆ ಫುಲ್ ಅನ್ಲಿಮಿಟೆಡ್ ರೈಸು ಪಲಾವು.
ಎಲ್ಲಿ ಹಿಂಗ್ ಹೋಗ್ತಾ ಇದೀಯಾ?
ಅಣ್ಣ, ನೀರು ಕೊಡು.
ಬಂದೇ ಇರೋ.